ನಮಸ್ಕಾರ ಸ್ನೇಹಿತರೆ, ಮಂಡ್ಯದ ಕದನ ಕಣ ಸುಮಲತಾ ಅವರಿದ್ರೇನೆ ಕುತೂಹಲ. ಆದ್ರೆ ಈ ಬಾರಿ ಎಲ್ಲಿ ಆ ಕುತೂಹಲನ ಕಳ್ಕೊಳ್ಳುತ್ತಪ್ಪ ಅನ್ಸ್ತಾ ಇದೆ. ಯಾಕೆ ಅಂದ್ರೆ ಜೋಡೆತ್ತುಗಳಲ್ಲಿ ಒಬ್ರು ಈಗ ಆಲ್ರೆಡಿ ಕೈ ಕೊಟ್ಟಿದ್ದಾರೆ, ಯಶ್ ಅವರು. ಎರಡನೇವರಾದ ದರ್ಶನ್ ಅವರು ಸಹ ಸ್ಟಾರ್ ಚಂದ್ರು ಅವರ ಜೊತೆ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಏನಿದ್ರ ಅರ್ಥ? ನಾನು ಹೈಕಮಾಂಡ್ ಲೆವೆಲ್ ಅಲ್ಲಿ ಅಷ್ಟೇ ಮೀಟ್ ಮಾಡ್ತೀನಿ ಅಂತೇಳಿ ಡೆಲ್ಲಿಗೆ ಭೇಟಿ ಮಾಡ್ತಾ ಇದ್ದ ಸುಮಲತಾ ಅವ್ರಿಗೆ ರಾಜ್ಯ ಬಿಜೆಪಿ ನಾಯಕರನ್ನು ಕಡೆಗಣಿಸಿದ್ದು ಮುಳುವಾಗ್ತಾ ಇದೆಯಾ? ಮಂಡ್ಯದ ಜನಕ್ಕೆ ಸುಮಲತಾ ಅವರು ಬೇಡವಾದ್ರ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋ ಪ್ರಯತ್ನ ಮಾಡೋಣ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. 2019ರಲ್ಲಿ ಮಂಡ್ಯದಲ್ಲಿ ಸುಮಲತಾ ಅವರು ಒಂಟಿ ಸಿಂಹಿಣಿ ತರ ದಳಪತಿ ವಿರುದ್ಧ ಹೋರಾಟ ಮಾಡಿದ್ರು. ಅವರಿಗೆ ಬೆಂಬಲವಾಗಿ ಅಂಬರೀಶ್ ಅವರ ಅಭಿಮಾನಿ ಬಳಗದವರಿದ್ರು. ಜೋಡೆತ್ತು ಎಂದೇ ಖ್ಯಾತಿ ಪಡೆದಿರುವ ಯಶ್ ಮತ್ತು ದರ್ಶನ್ ಅವರ ಬೆಂಬಲ ಇತ್ತು. ಕಬ್ಬಿನಷ್ಟೇ ಸಿಹಿಯಾದ ನಿಷ್ಕಲ್ಮಶ ಮನಸ್ಸಿನ ಮಂಡ್ಯ ಜನರ ಸಪೋರ್ಟ್ ಸಹ ಇತ್ತು. ಆಗ ಸುಮಲತಾ ಅವರು ಕದನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಗೆದ್ದು ಬೀಗಿದ್ರು. ಸುಮಲತಾ ಅವರ ಸ್ಪೀಡ್ಗೆ ಸ್ಪೀಡ್ ಬ್ರೇಕರ್ಗಳು ಅಡ್ಡ ಬರ್ತಾ ಇದೆಯಾ? ಕಳೆದ ಬಾರಿ ಬುಲೆಟ್ ಸ್ಪೀಡ್ ಅಲ್ಲಿ ಪ್ರಚಾರ ಮಾಡಿದ್ದಂತ ಸುಮಲತಾ ಅವರ ಸ್ಪೀಡು ಈಗ ಕಡಿಮೆ ಆಗಿದೆಯಾ? ಯಶ್ ಅವರು ಸಹ ಸುಮಲತಾ ಅವ್ರನ್ನ ಕೈ ಬಿಟ್ಟಿದ್ದಾರೆ. ಪದೇ ಪದೇ ಯಶ್ ಅವ್ರನ್ನ ಕರೆಯೋಕ್ ಆಗೋದಿಲ್ಲ ಅಂತೇಳಿ ಸುಮಲತಾ ಅವರು ಸಹ ಹೇಳಿದ್ದಾರೆ. ಅವರು ಸಿನಿಮಾದಲ್ಲಿ ಬ್ಯುಸಿಯಾಗಿರ್ತಾರೆ. ಕಳೆದ ಬಾರಿ ನನ್ನ ಗೆಲುವಿಗೆ ಯಶ್ ಮತ್ತು ದರ್ಶನ್ ರ ಕೊಡುಗೆ ಅಪಾರ ಅಂತ ಸುಮಲತಾ ಕೊಂಡಾಡಿದ್ರು. ದರ್ಶನ್ ಅವರು ಸ್ಟಾರ್ ಚಂದ್ರು ಅವರ ಜೊತೆಗೆ ಕಾಣಿಸಿಕೊಂಡಿದ್ಯಾಕೆ? ಸ್ಟಾರ್ ಚಂದ್ರು ಅವರು ನೋಡಿದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್. ಸುಮಲತಾ ಅವರು ಬಿಜೆಪಿ ಟಿಕೆಟ್ ನಿಂದ ಇಳಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಸ್ವತಂತ್ರವಾಗಾದ್ರೂ ಸ್ಪರ್ಧೆ ಮಾಡ್ಲೇಬೇಕು ಅಂತ ಸುಮಲತಾ ಹಠ ಹಿಡಿದಿದ್ದಾರೆ. ಆದ್ರೆ ಈ ಕಡೆ ದರ್ಶನ್ ಅವರು ಸ್ಟಾರ್ ಚಂದ್ರು ಕಡೆ ಗುರುತಿಸ್ಕೊಂಡಿದಾರಾ ಅನ್ನೋ ಪ್ರಶ್ನೆ ನಮ್ಮೆಲ್ಲರಿಗೂ ಕಾಡೋದು ಸಹಜ. ನೀವ್ ಅನ್ಕೋಬಹುದು, ಇದೆಂಗ್ ಸಾಧ್ಯ? ಮೊನ್ನೆ ತಾನೇ ಸುಮಲತಾ ಅವರು ಬೆಂಗಳೂರಲ್ಲಿ ತಮ್ಮ ನಿವಾಸದಲ್ಲಿ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗಿಗೆ ದರ್ಶನ್ ಸಹ ಬಂದಿದ್ರು. ಬಂದಿದ್ದಷ್ಟೇ ಅಲ್ಲದೆ ಮುನಿಸಿಕೊಂಡಿದ್ದ ಸಚ್ಚಿದಾನಂದ ಅವರನ್ನು ಸಹ ದರ್ಶನ್ ಅವರು ಕನ್ವಿನ್ಸ್ ಮಾಡಿ ಮೀಟಿಂಗ್ ಕರೆದುಕೊಂಡು ಬಂದಿದ್ರು. ಈಗ ನೋಡಿದ್ರೆ ದರ್ಶನ್ ಅವರು ಸ್ಟಾರ್ ಚಂದ್ರು ಕ್ಯಾಂಪ್ ಅಲ್ಲಿ ಕಾಣಿಸ್ಕೊಂಡ್ರ? ಈ ಎಲ್ಲ ಪ್ರಶ್ನೆಗಳು ಮೂಡೋದು ಸಹಜ. ಸ್ನೇಹಿತರೆ, ದರ್ಶನ್ ಅವರು ಒಬ್ಬ ನಟ. ಅವರಿಗೆ ಎಲ್ಲ ಪಕ್ಷದಲ್ಲಿ ಅಭಿಮಾನಿಗಳಿದ್ದಾರೆ. ಎಲ್ಲ ಪಕ್ಷದ ನಾಯಕರು ಅವರನ್ನ ಪ್ರಚಾರಕ್ಕೆ ಕರೀತಾರೆ. ಅವರು ಸಹ ಈ ಹಿಂದೆ ಎಲ್ಲ ಪಕ್ಷಗಳಿಗೂ ಪ್ರಚಾರ ಮಾಡಿದ್ದಾರೆ. ಮುನಿರತ್ನ ಅವರ ಎಲೆಕ್ಷನ್ ನಿಂತಿದ್ದಾಗ ಅವರ ಕ್ಷೇತ್ರಕ್ಕೂ ಹೋಗಿ ದರ್ಶನ್ ಅವರು ಬಿಜೆಪಿಯ ಪ್ರಚಾರನೂ ಸಹ ಮಾಡಿದ್ರು. ಅದೇ ರೀತಿ ಸುಮಲತಾ ಅವರಿಗೂ ಸಹ ಮಂಡ್ಯದಲ್ಲಿ ಪ್ರಚಾರ ಮಾಡಿದ್ರು. ಇಲ್ಲಿ ದರ್ಶನ್ ಅವರು ಸುಮಲತಾ ಪರ ಪ್ರಚಾರ ಮಾಡಲ್ಲ ಅನ್ನೋ ವಿಚಾರ ಬರೋದೇ ಇಲ್ಲ. ಅವರ ಸಭೆಗೆ ಅಟೆಂಡ್ ಆಗಿದ್ದಾರೆ, ಅವರ ಪರ ಪ್ರಚಾರ ಮಾಡ್ತೀನಿ ಎಲೆಕ್ಷನ್ ನಿಂತ್ರೆ ಅಂತಾನು ದರ್ಶನ್ ಅವರು ಹೇಳಿದ್ದಾರೆ. ಈ ಕಡೆ ಸುಮಲತಾ ಅವರಿಗೆ ಹೈಕಮಾಂಡ್ ಸ್ಪಷ್ಟವಾಗಿ ತಿಳಿಸಿದೆ, ನಾವು ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿದೀವಿ, ಮಂಡ್ಯ ಕ್ಷೇತ್ರನ ಅವರಿಗೆ ಬಿಟ್ಟು ಕೊಡ್ತೀವಿ, ದಯಮಾಡಿ ತಾವು ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಬನ್ನಿ ಅಂತ ಈ ಹಿಂದೆ ಹೈಕಮಾಂಡ್ ಆಫರ್ ನೀಡಿತ್ತು. ಈಗ ಹೈಕಮಾಂಡ್ ಅದಕ್ಕೂ ನೋ ಅಂತ ಇದೆ. ಯಾಕಂದ್ರೆ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಸದಾನಂದ ಗೌಡರು ಇದ್ದಾರೆ. ನಾನು ಸ್ಪರ್ಧೆ ಮಾಡಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಆದರೆ ಬಿಜೆಪಿ ಹೈಕಮಾಂಡ್ ಮತ್ತೆ ಅವ್ರ ಮೇಲೆ ಒತ್ತಡ ಹೇರ್ತಾ ಇದೆ, ನೀವೇ ಸ್ಪರ್ಧೆ ಮಾಡಿ ಇನ್ನೊಮ್ಮೆ ಅಂತ. ಸದಾನಂದ ಗೌಡ್ರು ಏನಾದ್ರು ಅಲ್ಲಿಂದ ಕಣಕ್ಕಿಳಿಲಿಲ್ಲ ಅಂದ್ರೆ ಸಿಟಿ ರವಿ ಅವರು ಬೇರೆ ಇದ್ದಾರೆ, ಅವರಿಗೂ ಒಂದು ಕಾಯಕಲ್ಪ ಕಲ್ಪಿಸ್ಬೇಕು ಬಿಜೆಪಿ. ಸಿಟಿ ರವಿ ಅವರು ಶೋಭಾ ಕರಂದ್ಲಾಜೆ ಅವರ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ. ಆದರೆ ಯಡಿಯೂರಪ್ಪನವರ ಬೆಂಬಲ ಶೋಭಾ ಕರಂದ್ಲಾಜೆ ಅವರಿಗೆ ಇರೋದ್ರಿಂದ ಸಿಟಿ ರವಿ ಅವರಿಗೆ ಆ ಕ್ಷೇತ್ರ ಸಿಗೋದು ಕಷ್ಟಕರ. ಆಗ ಏನ್ ಮಾಡ್ತಾರಪ್ಪ ಸಿಟಿ ರವಿ ಅವರು ಅಂದ್ರೆ ಬೆಂಗಳೂರು ನಾರ್ತ್ಗೆ ಬರ್ತಾರೆ. ಬೆಂಗಳೂರು ನಾರ್ತ್ ಅಲ್ಲಿ ಒಕ್ಕಲಿಗರ ವೋಟ್ ಜಾಸ್ತಿ ಇದೆ. ಸಿಟಿ ರವಿ ಅವರು ಸಹ ಒಕ್ಕಲಿಗ ನಾಯಕರು. ಬಿಜೆಪಿ ಹೈಕಮಾಂಡ್ ಸಹ ಇದಕ್ಕೆ ಒಪ್ಪಿಗೆ ನೀಡಿದೆ. ಸರಿ, ಸಿಟಿ ರವಿ ಅವ್ರನ್ನ ಸದಾನಂದ ಗೌಡ್ರನ್ನ ಕಣಕ್ಕಿಳಿಸದೆ ಇದ್ದ ಪಕ್ಷದಲ್ಲಿ ಬೆಂಗಳೂರು ನಾರ್ತ್ಗೆ ತರೋಣ ಅನ್ನೋದಕ್ಕೆ ಒಪ್ಪಿಗೆ ಕೊಟ್ಟಿದೆ. ಹಾಗಾಗಿ ಬೆಂಗಳೂರಿನ ನಾರ್ತ್ ಬಾಗ್ಲು ಸಹ ಸುಮಲತಾ ಅವರಿಗೆ ಮುಚ್ಚಿದೆ ಅಂತ ಬಿಜೆಪಿ ಮೂಲಗಳು ಹೇಳ್ತಾ ಇದೆ. ಸ್ನೇಹಿತರೆ, ನೀವು ಕೇಳ್ಬೋದು, ಸುಮಲತಾ ಅವರು ಮಂಡ್ಯದಲ್ಲೇ ನಿಲ್ಬೇಕು ಅಂತ ಯಾಕೆ ಇಷ್ಟೊಂದು ಕಂಟಿಯಾಗಿ ಹೇಳ್ತಾ ಇದ್ದಾರೆ ಅಂದ್ರೆ, ಅವರೇ ಈ ಹಿಂದೆ ಹೇಳ್ಕೊಂಡಿದ್ದಾರೆ, ಮಂಡ್ಯ ಜನರ ಜೊತೆ ನನ್ನದು ಭಾವನಾತ್ಮಕ ಸಂಬಂಧ, ಅಲ್ಲಿ ಅಂಬರೀಶ್ ಅವರ ಅಭಿಮಾನಿಗಳಿದ್ದಾರೆ. ಇದು ಸುಮಲತಾ ಅವರು ಮಂಡ್ಯದಿಂದನೇ ನಾನು ಸ್ಪರ್ಧೆ ಮಾಡ್ತೀನಿ ಅನ್ನೋದಕ್ಕೆ ಕೊಡೋ ಕಾರಣ. ಸ್ನೇಹಿತರೆ, ಸುಮಲತಾ ಅವರಿಗೆ ಬಿಜೆಪಿ ಟಿಕೆಟ್ ಸಿಗಲಿಲ್ಲ ಅಂದ್ರೆ, ಅವರು ರಾಜಕೀಯದಲ್ಲಿ ಮುಂದುವರಿಬೇಕು ಅಂದ್ರೆ, ಭವಿಷ್ಯದಲ್ಲಿ ತಾನು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಬೇಕು ಅಂದ್ರೆ, ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಸಿಗಲಿ ಬಿಡ್ಲಿ ಅವರು ಸ್ಪರ್ಧೆ ಮಾಡ್ಲೇಬೇಕಾಗತ್ತೆ. ಅವರು ಕಂಟೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಅನಾಯಾಸವಾಗಿ ಬಿಜೆಪಿ ಮತ್ತು ಜೆಡಿಎಸ್ಗೆ ಮಂಡ್ಯನ ತಟ್ಟೆನಲ್ಲಿ ಇಟ್ಟುಕೊಟ್ಟಂಗೆ ಮತ್ತು ತಮ್ಮ ರಾಜಕೀಯ ಭವಿಷ್ಯಕ್ಕೆ ಸುಮಲತಾ ಅವರೇ ಫುಲ್ ಸ್ಟಾಪ್ ಇಟ್ಕೊಂಡಂಗೆ. ಮುಂದೇನಾದ್ರೂ ಸುಮಲತಾ ಅವರು ನಾನು ರಾಜಕೀಯಕ್ಕೆ ಬರಬೇಕು ಅಂತ ಅನ್ಕೊಂಡ್ರು ಬರೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಜೆಡಿಎಸ್ ಬೇರೂರಿರುತ್ತೆ. ದಳಪತಿಯಿಂದ ಮತ್ತೆ ಅಧಿಕಾರ ಕಿತ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಮತ್ತೇನಾದ್ರೂ ಇಲ್ಲಿ ಮೈತ್ರಿ ಮುಂದುವರಿತಪ್ಪ ಅಂದ್ರೆ ಸುಮಲತಾ ಅವರಿಗೆ ಮಂಡ್ಯ ಶಾಶ್ವತವಾಗಿ ಮುಚ್ಚಿದಂಗೆ. ಹಾಗಾಗಿ ಸುಮಲತಾ ಅವರ ಪ್ಲಾನ್ ಏನಪ್ಪಾ ಅಂದ್ರೆ, ಟಿಕೆಟ್ ಸಿಗಲಿ ಬಿಡ್ಲಿ, ನಾನು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋ ಮಹತ್ವಾಕಾಂಕ್ಷೆ ಹೊಂದಿದ್ದೀನಿ, ಹಾಗಾಗಿ ಸ್ಪರ್ಧೆ ಮಾಡ್ಲೇಬೇಕು. ಸುಮಲತಾ ಅವರು ತಾವು ಗೆಲ್ದೇ ಇದ್ರೂನು ದಳಪತಿಯನ್ನ ಮಂಡ್ಯದಲ್ಲಿ ಸೋಲಿಸ್ಬೇಕು ಅನ್ನೋದು ಅವರ ಲೆಕ್ಕಾಚಾರ. ಮೈತ್ರಿ ಅಭ್ಯರ್ಥಿ ಸೋಲ್ಬೇಕು ಅನ್ನೋದು ಸುಮಲತಾ ಅವರ ನಡೆ. ಅಕಸ್ಮಾತ್ ಬಿಜೆಪಿ ಟಿಕೆಟ್ ಸಿಗದೆ ಇದ್ರೆ ನಾನು ಹೇಳ್ತಾ ಇರೋದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ರು ಸಹ ಸುಮಲತಾ ಅವರಿಗೆ ಏನು ಚಿಂತೆ ಇಲ್ಲ. ಅವರಿಗೆ ಮಂಡ್ಯದಲ್ಲಿ ರಾಜಕೀಯದಲ್ಲಿ ಪ್ರಬಲ ಪೈಪೋಟಿ ನೀಡೋದು ದಳ. ಈ ರೀತಿ ಸುಮಲತಾ ಅವರು ತಮ್ಮ ಅಸ್ತಿತ್ವವನ್ನು ಮಂಡ್ಯದಲ್ಲಿ ಸಾಬೀತು ಮಾಡೋದ್ರಿಂದ ಮುಂದೆ ಒಂದು ದಿನ ಬಿಜೆಪಿ ಏನಾದ್ರೂ ಟಿಕೆಟ್ ಕೊಡ್ತು ಅಂದ್ರೆ ಮುಂದಿನ ರಾಜಕೀಯ ಹಾದಿ ಸುಗಮವಾಗಿರುತ್ತೆ ಅನ್ನೋದು ಸುಮಲತಾ ಅವರ ಲೆಕ್ಕಾಚಾರ. ಆದ್ರಿಂದ ಸುಮಲತಾ ಅವರಿಗೆ ಟಿಕೆಟ್ ಸಿಗಲಿ ಬಿಡ್ಲಿ ಕಂಟೆಸ್ಟ್ ಮಾಡೇ ಮಾಡ್ತಾರೆ ಅಂತ ನಾನು ಹೇಳಿದ್ದು. ಇದು ಅವರ ರಾಜಕೀಯ ಅಸ್ತಿತ್ವ ಮತ್ತು ರಾಜಕೀಯ ಭವಿಷ್ಯದ ಪ್ರಶ್ನೆ.
ಬಿಜೆಪಿ ಟಿಕೆಟ್ ಸಿಗೋದು ಬಿಡೋದು ಸೆಕೆಂಡ್ರಿ. ಸುಮಲತಾ ಅವರಿಗೂ ಗೊತ್ತು ಈ ಬಾರಿಯ ಗೆಲುವು ಸುಲಭ ಇಲ್ಲ ಅಂತ. ಯಾಕಂದ್ರೆ ಈ ಬಾರಿ ಯಶ್ ಅವರ ಸಪೋರ್ಟ್ ಇಲ್ಲ, ಸಚ್ಚಿದಾನಂದ ಅವರು ಸಹ ಮನಸ್ಸಿನಿಂದ ಸಪೋರ್ಟ್ ಮಾಡ್ತಾ ಇಲ್ಲ. ನೀವು ಬಿಜೆಪಿ ಚಿಹ್ನೆ ಅಡಿ ಸ್ಪರ್ಧೆ ಮಾಡಿದ್ರೆ ಮಾತ್ರ ನಾನ್ ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅನ್ನೋ ಸಂದೇಶ ಸಹ ಸಚ್ಚಿದಾನಂದ ಅವರು ಕೊಟ್ಟಿದ್ದಾರೆ. ನೀವು ಗಮನಿಸಬಹುದು, ಸಚ್ಚಿದಾನಂದ ಅವರು ಸುಮಲತಾ ಅವರು ಮಾಡಿದ್ದ ಮೀಟಿಂಗ್ ನಲ್ಲಿ ಭಾಗವಹಿಸಿದ್ದಾಗ ಅವರ ಶರ್ಟ್ ಮೇಲೆ ಕಮಲದ ಚಿಹ್ನೆ ಇತ್ತು. ದರ್ಶನ್ ಅವರು ಮನವೊಲಿಸಿ ಕರ್ಕೊಂಡು ಬಂದಿದ್ದರಿಂದ ಸಚ್ಚಿದಾನಂದ ಅವರು ಸುಮಲತಾ ಅವರ ಮೀಟಿಂಗ್ ಗೆ ಬಂದಿದ್ದಾರೆ ಅನ್ನಲಾಗ್ತಾ ಇತ್ತು. ಈ ಎಲ್ಲಾ ಡ್ರಾಬ್ಯಾಕ್ಸ್ ಇರೋದ್ರಿಂದ ಸುಮಲತಾ ಅವರಿಗೂ ಅನ್ಸಿದೆ ಈ ಬಾರಿಯ ಚುನಾವಣೆ ನನಗೆ ಕಬ್ಬಿಣದ ಕಡಲೆ ಅಂತ. ರಾಜಕೀಯನೇ ಹೀಗೆ, ನೀವು ಒಮ್ಮೆ ಏನಾದ್ರೂ ಆಕ್ಟಿವ್ ಪಾಲಿಟಿಕ್ಸ್ ನಿಂದ ತೆರೆಮರೆಗೆ ಸರದ್ರಿ ಅಂದ್ರೆ ಅಲ್ಲಿಂದಲೇ ಶುರುವಾಗುತ್ತೆ ನಿಮ್ಮ ಫಾಲ್ ಡೌನ್. ಪರ್ಮನೆಂಟ್ ಆಗಿ ನಿಮ್ಮನ್ನ ರಾಜಕೀಯ ತೆರೆಮರೆಗೆ ಸರಿಸ್ಬಿಡುತ್ತೆ. ಹಾಗಾಗಿ ನೀವು ನಿಮ್ಮನ್ನ ನಾವಿನ್ನೂ ಜೀವಂತವಾಗಿದ್ದೇವೆ ರಾಜಕೀಯದಲ್ಲಿ ಅಂತ ತೋರಿಸಿಕೊಳ್ಬೇಕಾಗುತ್ತೆ. ಇದನ್ನೇ ಸುಮಲತಾ ಅವರು ಈಗ ಮಾಡ್ತಾ ಇರೋದು. ಅದಕ್ಕೆ ನಾನು ಹೇಳಿದ್ದು, ಸುಮಲತಾ ಅವರು ಅಖಾಡಕ್ಕೆ ಇಳದೇ ಹಿಡಿತಾರೆ, ಕಂಟೆಸ್ಟ್ ಮಾಡೇ ಮಾಡ್ತಾರೆ. ಅವರಿಗಾಗ ಒಂದು ಅನುಕೂಲ ಏನಪ್ಪಾ ಅಂದ್ರೆ ಅವರ ಓಟುಗಳು ಛಿದ್ರ ಆಗೋದನ್ನ ತಡಿಬಹುದು. ಅದು ಅಂಬರೀಷ್ ಅವರ ಅಭಿಮಾನಿಗಳ ಓಟ್ ಆಗಿರ್ಬೋದು, ಸ್ವತಃ ಸುಮಲತಾ ಅವರ ಅಭಿಮಾನಿಗಳ ಓಟುಗಳು ಆಗಿರ್ಬೋದು. ಅವೆಲ್ಲ ಸುಮಲತಾ ಅವರ ಹೆಸರಿನಡಿ ಧ್ರುವೀಕರಣಗೊಂಡಿರ್ತವೆ. ಮುಂದೇನಾದ್ರೂ ಬಿಜೆಪಿಯಿಂದ ಟಿಕೆಟ್ ಸಿಕ್ಕರೆ ಇದು ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮೈತ್ರಿ ಆಗದೆ ಇದ್ರೆ ಅದ್ರ ಕಥೆನೇ ಬೇರೆ ಇತ್ತು. ಫಸ್ಟ್ ಟಿಕೆಟ್ ಬಿಜೆಪಿ ಅವರು ಮಂಡ್ಯದಿಂದ ಸುಮಲತಾ ಅವ್ರಿಗೆ ಅನೌನ್ಸ್ ಮಾಡ್ಬಿಡೋರು ಏನೋ. ಮೈತ್ರಿ ಆಗಿರೋದ್ರಿಂದ ಸುಮಲತಾ ಅವರು ಅತಂತ್ರ ಆಗಿದ್ದಾರೆ. ರಾಜಕೀಯನೇ ಹೀಗೆ, ಇವತ್ ಗೆದ್ದವರು ನಾಳೆ ಸೋಲ್ಬೋದು, ಇವತ್ ಸೋತವರು ನಾಳೆ ಗೆಲ್ಬೋದು. ಇದನ್ನೇ ಸುಮಲತಾ ಅವರು ಡಿಸೈಡ್ ಮಾಡಿರೋದು. ಈಗ ನಾನು ಒಂದ್ ಹೆಜ್ಜೆ ಹಿಂದಕ್ಕಿಡೋಣ, ನಾಳೆ ಎರಡು ಹೆಜ್ಜೆ ಮುಂದಕ್ಕೂ ಇಡಬಹುದು. ಈಗ ನಾನು ಎಲೆಕ್ಷನ್ ನಲ್ಲಿ ನಿಂತು ದಳಪತಿಯನ್ನು ಹೇಗಾದ್ರೂ ಮಾಡಿ ತಡಿಲೇಬೇಕು. ಆ ಮೂಲಕ ಮಂಡ್ಯದಲ್ಲಿ ತನ್ನ ಹೋಲ್ಡ್ ಅನ್ನು ಸಾಬೀತುಪಡಿಸಿದಂಗಾಗುತ್ತೆ. ಇದು ಒಟ್ಟಾರೆ ಸುಮಲತಾ ಅವರ ಲೆಕ್ಕಾಚಾರ. ಯಾಕಂದ್ರೆ ಅವರು ತಮ್ಮ ರಾಜಕೀಯ ಅಸ್ತಿತ್ವನ ಸಾಬೀತುಪಡಿಸಿದಂಗಾಗ್ಬಿಡುತ್ತೆ. ನೋಡಿ, ನನಗಿನ್ನು ಶಕ್ತಿ ಇದೆ ಅನ್ನೋ ಸಂದೇಶನ ಸ್ಪಷ್ಟವಾಗಿ ಸುಮಲತಾ ಕೊಟ್ಟಂಗಾಗುತ್ತೆ. ಅದಕ್ಕೆ ಸುಮಲತಾ ಅವರು ಫೈನಲ್ ಆಗಿ ಡಿಸೈಡ್ ಮಾಡಿದ್ದಾರೆ ಒಂದ್ ಹೆಜ್ಜೆ ಹಿಂದಕ್ಕಿಡೋಕೆ, ನಾಳೆ 10 ಹೆಜ್ಜೆ ಮುಂದಕ್ಕೂ ಇಡಬಹುದು ಅನ್ನೋದು ಅವರ ಲೆಕ್ಕಾಚಾರ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.